ಯುಗದ ಕಡೆಗೆ ಹೋಗ್ತಾ ಇದ್ದೇವೆ. ಶ್ರೀರಾಮನ ಕಾರ್ಯ ಅಂದರೆ ಅದೊಂದು ರಾಷ್ಟ್ರದ ಕಾರ್ಯ, ಜಗತ್ತಿಗೆ ಹಿತ ನೀಡುವಂಥ ಒಂದು ಕಾರ್ಯ. ಇಲ್ಲಿ ನೆಲೆಸಿದಂಥ ಶ್ರೀರಾಮ ನಮಗೆ ಅದನ್ನೇ ಕಲಿಸಿರುವಂಥದ್ದು. ಹಿಂದೂ ಸಮಾಜದ ರಕ್ಷಣೆಗೆ, ಪೋಷಣೆಗೆ, ಹಿಂದೂ ಸಮಾಜಕ್ಕೆ ಬೇಕಾದಂಥ ಪ್ರೇರಣೆಗಳು, ಹೊಸ ಹೊಸ ಸಮಾಜಮುಖಿ ಕಾರ್ಯವನ್ನು ಮಾಡಲಿಕ್ಕೆ ಎಲ್ಲದಕ್ಕೂ ಶಕ್ತಿ ನೀಡಿದವನು ಇಲ್ಲಿಯ ಶ್ರೀರಾಮ. ಅವನೊಂದು ನಮಗೆ ದಾರಿದೀಪ. ಅವನ ಅಪೇಕ್ಷೆಯ ಪ್ರಕಾರನೇ ಇಲ್ಲಿ ಸುತ್ತಮುತ್ತಲಿದ್ದಂಥ ಸುಮಾರು 85% ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಂಥ ಜನರನ್ನು ಕಣ್ಣ ಮುಂದೆ ಇಟ್ಟುಕೊಂಡು ಶ್ರೀರಾಮ ವಿದ್ಯಾಕೇಂದ್ರ ಅದನ್ನು ಪ್ರಾರಂಭ ಮಾಡಬೇಕು ಅಂತ ಹೊರಟಿದ್ದೆವು ನಾವು 1979ರಲ್ಲಿ. ನಮ್ಮ ದುರ್ದೈವ, ಈ ದೇಶದಲ್ಲಿ ದೈವಿ ಶಕ್ತಿಗಳು ಇದೆ, ರಾಕ್ಷಸಿ ಶಕ್ತಿಗಳು ಇದೆ. ಅದಕ್ಕೋಸ್ಕರ ದೈವಿ ಕಾರ್ಯ ಮಾಡಲಿಕ್ಕೆ ಹೊರಟಾಗ ಒಂದಷ್ಟು ಮತೀಯ ರಾಜಕೀಯ ಶಕ್ತಿಗಳು ನಮಗೆ ಅಡ್ಡಿ ಮಾಡಿದ್ವು. ಆದರೂ ಕೊನೆಗೆ ರಾವಣ ಗೆಲ್ಲಿಲ್ಲ, ರಾಮನಿಗೆ ಗೆದ್ದಿರುವಂಥದ್ದು. ಅದಕ್ಕೋಸ್ಕರ ಇಲ್ಲಿಯ ಮಕ್ಕಳಿಗೆ ಪ್ರೌಢಶಾಲೆಯ ವಿದ್ಯಾಭ್ಯಾಸ ಸಿಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ 8ನೇ ತರಗತಿಯನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟೆವು. ದುರ್ದೈವ, ನಮಗೆ ಈಗ ಏನು ಶಾಲೆ ಇದೆ ಆ ಜಾಗ ನಮಗೆ ಸಿಕ್ಕಲಿಕ್ಕೆ ಬಿಡಲಿಲ್ಲ. ಜಾಗ ಇಲ್ಲದೆ ಹೇಗೆ ಮಾಡೋದು ಅಂತ ಕೇಳಿದಾಗ ರಾಮನೇ ನಮ್ಮನ್ನು ಕರೆದ. ರಾಮ ಹೇಳಿದ, ನೀವು ಎಲ್ಲೆಲ್ಲಿ ತಲುಪಿಸಿ ಯಾಕೆ ಮಾಡ್ತೀರಾ, ನನ್ನ ಸ್ಥಾನದಲ್ಲೇ ನಿಮಗೆ ಆಶ್ರಯ ಕೊಡ್ತೇನೆ ಅಂತ ರಾಮನ ಆಶ್ರಯದಲ್ಲಿ ಶ್ರೀರಾಮ ವಿದ್ಯಾಕೇಂದ್ರದ 8ನೇ ತರಗತಿ ಪ್ರಾರಂಭ ಆಯಿತು. ಮುಂದಿನ ವರ್ಷವೂ ನಮಗೆ ಜಾಗ ಸಿಗಲಿಲ್ಲ, 9 ಆಯಿತು. ಅದರ ಮುಂದಿನ ವರ್ಷವೂ ಜಾಗ ಸಿಗಲಿಲ್ಲ, 10 ಆಯಿತು. ಮೊದಲ 3 ವರ್ಷಗಳು ರಾಮನ ಪಾದ ತಡದಲ್ಲೇ ಈ ಸಂಸ್ಥೆ ಪ್ರಾರಂಭ ಆಯಿತು. ಪ್ರಾರಂಭ ಆದಂಥ ಇನ್ನೊಂದು ಮಹತ್ತರವಾದಂಥ ಉದ್ದೇಶ, ಶಾಲೆ ಎಲ್ಲರೂ ಮಾಡ್ತಾರೆ. ಪ್ರಶ್ನೆ ಇರುವುದು ವಿದ್ಯಾಭ್ಯಾಸ ಅಂತ ಹೇಳಿದ್ರೆ ಬರೀ ಪುಸ್ತಕದ ಓದು ಬರಹ ಅಲ್ಲ, ಅದರ ಜೊತೆಯಲ್ಲಿ ಸಂಸ್ಕಾರ ಸಿಗಬೇಕು. ಪುಸ್ತಕದ ಓದು ಬರಹ ಅಂದರೆ ಯಾವುದೋ ಟ್ಯೂಷನ್ ಕ್ಲಾಸು, ಯಾವುದೋ ಕೋಚಿಂಗ್ ಕ್ಲಾಸು, ಅಲ್ಲಿಗೆ ಹೋದ್ರೆ ಅವನು ತೇರ್ಗಡೆ ಆಗ್ತಾನೆ, ಅವನಿಗೆ ಡಿಗ್ರಿನೂ ಸಿಗುತ್ತೆ. ಆದರೆ ನಾವು ಯೋಚನೆ ಮಾಡಿದ್ದು ನಮ್ಮ ಮಕ್ಕಳಿಗೆ ಈ ದೇಶದ ಸಂಸ್ಕಾರ, ಭಾರತೀಯ ಸಂಸ್ಕಾರ, ಹಿಂದೂ ಸಂಸ್ಕಾರ ಅದು ಸಿಗಬೇಕು ಅಂತ ಯೋಚನೆ ಮಾಡಿದ್ದು. 8ನೇ ತರಗತಿ ಬರಬೇಕಾದ್ರೆ ಅವನು ಸ್ವಲ್ಪ ಎಲ್ಲೋ ಕಲ್ತು ಬಂದಿರ್ತಾನೆ, ಅಷ್ಟು ಸುಲಭ ಅಲ್ಲ ಅವನನ್ನು ಜೋಡಿಸ್ಲಿಕ್ಕೆ ಅಂತ. ಅದಕ್ಕೋಸ್ಕರ 87ರಲ್ಲಿ 7 ವರ್ಷದ ನಂತರ ಶ್ರೀರಾಮ ಶಿಶುಮಂದಿರ ಪ್ರಾರಂಭ ಆಯಿತು. ಮುಂದಿನ ವರ್ಷ 1ನೇ ತರಗತಿ ಪ್ರಾರಂಭ ಆಯಿತು. ಹಾಗೆ 7ನೇ ತರಗತಿವರೆಗೆ.
ಮಕ್ಕಳ ಒತ್ತಾಯ, ನಮಗೆ PUC ಅನ್ನು ಮಾಡಿ ಅಂತ. ಕಾರಣ ಇಲ್ಲಿಯ ಬಡತನ ಮತ್ತು ವ್ಯವಸ್ಥೆಗಳು. ಅದರ ಒತ್ತಡದಿಂದ ನಾವು 25ನೇ ವರ್ಷದಲ್ಲಿ ಪದವಿ ಪೂರ್ವ ಶಾಲೆಯನ್ನು ಪ್ರಾರಂಭ ಮಾಡಿದೆವು. ಅದಾದ ಮೇಲೆ 15 ವರ್ಷಗಳ ಹಿಂದೆ ಕಾಲೇಜನ್ನು ಪ್ರಾರಂಭ ಮಾಡಿದೆವು. 3 ವರ್ಷಗಳ ಹಿಂದೆ ಏನು ನರೇಂದ್ರ ಮೋದಿಯವರು ಒಂದು ಹೊಸ ಶಿಕ್ಷಣ ನೀತಿ ತರಬೇಕು, NEP ತರಬೇಕು ಅಂತ ಯೋಚನೆ ಮಾಡಿದರೆ ಅದರ ಆಧಾರದಲ್ಲಿ 9th ಮತ್ತು 10th ಅನ್ನು ಪ್ರಾರಂಭ ಮಾಡಿದರು. ಈಗ ಒಂದು ಹೊಸ ಯುಗಕ್ಕೆ ಮತ್ತೆ ಕಾಲಿಡ್ತಾ ಇರುವಂಥದ್ದು. ಅನೇಕ ಜನರ ಆಸೆ, ನನ್ನ ಮಗ ಇಂಗ್ಲಿಷ್ ಕಲಿಬೇಕು ಅಂತ. ಸುಮ್ಮನೆ ಇಂಗ್ಲಿಷ್ ಕಲ್ತರೆ ಅವನು ಇಂಗ್ಲಿಷನಾಗ್ಬಿಡ್ತಾನೆ, ಅವನು ಭಾರತೀಯ ಆಗೋದಿಲ್ಲ. ಅದಕ್ಕೋಸ್ಕರ ಅವರ ಮನಸ್ಸಲ್ಲಿದ್ದದ್ದು ನಮ್ಮ ಸಂಸ್ಕಾರ ಸಿಗಬೇಕು, ಭಾಷೆ ಇಂಗ್ಲಿಷ್ನಲ್ಲಿ ಇರಬೇಕು. ಇವತ್ತಿನ ಕಾಲದಲ್ಲಿ ಬೇರೆ ಬೇರೆ ಕಡೆಗೆ ಹೋಗಬೇಕು, ಇನ್ನೊಂದು ಮಾಡಬೇಕು ಅಂತ ಹೇಳಿದಾಗ ಅದು ಅನುಕೂಲ ಆಗುತ್ತೆ ಅಂತ ಅನೇಕ ಪೋಷಕರ ಮನಸ್ಸಲ್ಲಿ ಭಾವನೆ ಬಂತು. ಆ ಒತ್ತಾಯಕ್ಕೆ ಮಣಿದು ನಾವು ಶ್ರೀರಾಮ ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನು ಪ್ರಾರಂಭ ಮಾಡ್ತಾ ಇರುವಂಥದ್ದು. ಗಿಡ ಮರದ ಕೆಳಗೆ ಹಿಂದೆ ನಡೀತಾ ಇತ್ತು ಶಾಲೆಗಳು, ಈಗ ಹಾಗಾಗೋದಿಲ್ಲ. ಅದಕ್ಕೊಂದು ಕಟ್ಟಡ ಬೇಕೇ ಬೇಕು. ಅದಕ್ಕೋಸ್ಕರ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಹೊರಟೆವು. ಆರ್ಥಿಕ ಸಮಸ್ಯೆ ಅದು ಇದ್ದೇ ಇದೆ. ಅದರ ಮಧ್ಯದಲ್ಲಿ ಈ ಒಂದು ಪವಿತ್ರವಾದಂಥ ಒಂದು ಕಾರ್ಯ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದೆವು. ಸಾಮಾನ್ಯ ಮುಗಿಯುವ ಹಂತಕ್ಕೆ ಬಂದಿದೆ. ಕಟ್ಟಡಕ್ಕೆ ಏನು ಹೆಸರಿಡಬೇಕು ಅಂತಲೂ ಯೋಚನೆ ಮಾಡಿದೆವು. ಇಲ್ಲಿ ಎಲ್ಲ ತರಗತಿಗೂ ಒಬ್ಬೊಬ್ಬ ಮಹಾಪುರುಷನ ಹೆಸರಿಡ್ತೇವೆ ನಾವು. ತಾಯಂದ್ರ ಹೆಸರನ್ನು ಇಟ್ಟಿದ್ದೇವೆ. ಯಾಕಂದ್ರೆ ಜಗತ್ತಿನಲ್ಲಿ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ತಾಯಂದ್ರಿದ್ದಿರುವುದು ಭಾರತದಲ್ಲಿ. ದೈವಿ ಶಕ್ತಿಯನ್ನು ನೋಡಿರುವಂಥದ್ದು ಜಗತ್ತಿನಲ್ಲಿ ಭಾರತದಲ್ಲೇ ತಾಯಂದ್ರಲ್ಲಿ. ಅದಕ್ಕೋಸ್ಕರ ಅಂತ ತಾಯಂದ್ರ ಹೆಸರನ್ನು ಇಟ್ಟಿದ್ದೇವೆ. ಇದಕ್ಕೇನು ಹೆಸರು ಇಡಬೇಕು ಅಂತ ಯೋಚನೆ ಮಾಡಿದಾಗ ನಮಗೆ ಬಂದಿರುವಂಥದ್ದು ವಿಕ್ರಮಾದಿತ್ಯನ ಹೆಸರು. ಒಂದು ಹೊಸ ಶಕೆಯನ್ನೇ ಪ್ರಾರಂಭ ಮಾಡಿರುವಂಥವನು. ರಾಮ ಮಂದಿರ ನಮಗೆ ಇಲ್ಲಿ ಕಾಣ್ತಾ ಇದೆ. ಅಯೋಧ್ಯೆಯಲ್ಲಿ ಒಂದು ರಾಮ ಮಂದಿರ ಇತ್ತು. ರಾಮನ ಕಾಲದ ನಂತರ ಕುಶ ಅವನ ಮಗ ಒಂದು ರಾಮನ ನೆನಪಿಗೋಸ್ಕರ ಒಂದು ದೇವಸ್ಥಾನ ಕಟ್ಟಿದ್ದ. ಕಾಲಾನುಕಾಲದಲ್ಲಿ ಅದು ಜೀರ್ಣ ಆಯಿತು. 2000 ವರ್ಷಗಳ ಹಿಂದೆ ಇದೇ ವಿಕ್ರಮಾದಿತ್ಯ ಅಲ್ಲಿ ರಾಮನಿಗೋಸ್ಕರ ಒಂದು ಭಾರಿ ದೊಡ್ಡದಾದಂಥ, ಹೇಳ್ತಾರೆ 9 ಮಹಡಿಗಳಿದ್ದಂಥ 64 ಕಂಬಗಳು. ಕಂಬಗಳು ಏನಪ್ಪ ಅಂತ ಕೇಳಿದ್ರೆ ಯಾವುದೋ ಕಲ್ಲಿಂದು, ಮರದ್ದು, ಕಬ್ಬಿಣದ್ದು ಕಂಬಗಳಲ್ಲ, ರತ್ನ ವಜ್ರ ವೈಡೂರ್ಯಗಳಿಂದ ಕೂಡಿದಂಥ 64 ಕಂಬಗಳಿದ್ದಂಥ ಬೃಹತ್ತಾದಂಥ ಒಂದು ಅತ್ಯಂತ ಸುಂದರವಾದಂಥ ಒಂದು ದೇವಸ್ಥಾನವನ್ನು ಕಟ್ಟಿದ ಅಂತ ಹೇಳ್ತಾರೆ. ಅಂತ ವಿಕ್ರಮಾದಿತ್ಯ ಪರಾಕ್ರಮಶಾಲಿ, ಜನರಿಗೆ ಜನ ಉಪಯೋಗ ಆಗುವಂಥ ದೃಷ್ಟಿಯಲ್ಲಿ ಯೋಚನೆ ಮಾಡಿದಂಥ ಒಬ್ಬ ರಾಜ.
ಅವನ ಹೆಸರೇ ಇಡಬೇಕು. ಯಾಕೆಂದರೆ ಇಲ್ಲಿ ಬಂದವರಿಗೆ ಆ ಸಂಸ್ಕಾರ ಸಿಗಬೇಕು, ಒಂದು ಪೌರುಷನವರಲ್ಲಿ ನಿರ್ಮಾಣ ಆಗಬೇಕು, ಧೈರ್ಯ ನಿರ್ಮಾಣ ಆಗಬೇಕು, ದೇಶಕ್ಕೋಸ್ಕರ ಕೆಲಸ ಮಾಡಬೇಕು, ರಾಮನ ಕೆಲಸ ಮಾಡಬೇಕು ಅವನು ಅಂತ ಹೇಳುವಂಥ ದೃಷ್ಟಿಯಿಂದ ವಿಕ್ರಮಾದಿತ್ಯ ಅಂತ ಹೆಸರಿಟ್ಟಿದ್ದೇವೆ. ಕಟ್ಟಡದ ಲೋಕಾರ್ಪಣೆ ಯಾರಿಂದ ಮಾಡೋದು ಅಂತ ನಮ್ಮ ಮನಸ್ಸಿನೊಳಗೆ ಬಂತು. ಯಾವುದೋ ಒಂದು ವಿಕ್ರಮ ಮಾಡಿದಾನೆ, ಸಾಧನೆ ಮಾಡಿದ್ದಾನೆ. ಹಾಗೆ ವಿಕ್ರಮಾದಿತ್ಯ ರಾಮ ಜನೋಪಯೋಗಿ ಕೆಲಸಗಳನ್ನು ಮಾಡಿದರು. ಆ ರೀತಿ ಯಾರು ಜನಗಳ ಬಗ್ಗೆ ಚಿಂತೆ ಮಾಡ್ತಾರೆ, ಚಿಂತನೆ ಮಾಡ್ತಾರೆ, ಅಂಥವ್ರನ್ನು ಕರಿಬೇಕು ಅಂತ ನಮ್ಮ ಮನಸ್ಸಲ್ಲಿ ಬಂತು. ತಮಗೆಲ್ಲರಿಗೂ ಗೊತ್ತು, ನಾನೇನು ವಿವರಿಸಬೇಕಾದಂಥ ಅವಶ್ಯಕತೆ ಹೆಚ್ಚಿಲ್ಲ ಅಂತ ಅನಿಸುತ್ತೆ. ಭಗವಾನ್ ಸಾಯಿ ಬಾಬಾರವರು ಒಂದ್ಸತಿ ಕಲ್ಲಡ್ಕಕ್ಕೂ ಬಂದಿದ್ರು, ಇಲ್ಲೇ ಬಂದಿದ್ರು. ಅವರು ಪ್ರಾರಂಭ ಮಾಡಿರುವಂಥ ಒಂದು ಸಮಾಜಮುಖಿ ಕಾರ್ಯ ಏನಿದೆ, ಆ ಕಾರ್ಯವನ್ನು ಮುಂದುವರಿಸ್ತಾ ಇರುವಂಥ ಸದ್ಗುರು ಮಧುಸೂದನ್ ಸಾಯಿ ಅವರೇ ಸರಿಯಾದಂಥ ವ್ಯಕ್ತಿ ಅಂತ ನಾವು ಯೋಚನೆ ಮಾಡಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದೆ ಅಂತ ಅಂದುಕೊಳ್ತೇನೆ ನಾನು. ಮತ್ತೆ ದೇಶದಾದ್ಯಂತ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಆಹಾರ, ಆರೋಗ್ಯ, ಶಿಕ್ಷಣ ಮೂರಿದ್ರೆ ಸಾಕು ಮನುಷ್ಯನಿಗೆ. ಅವನಿಗೆ ಆಹಾರ ಕೊಟ್ಟು ಅವನಿಗೊಂದು ಒಳ್ಳೆ ಆರೋಗ್ಯವನ್ನು ಕೊಟ್ಟರೆ, ಅದರ ಮೇಲೆ ಶಿಕ್ಷಣವನ್ನು ಕೊಟ್ಟರೆ ಅವನವನ ಜೀವನವನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾನೆ. ಅಂತ ಒಂದು ಒಳ್ಳೆ ಸಂಸ್ಕಾರಯುತವಾದಂಥ ಶಿಕ್ಷಣವನ್ನು, ಒಳ್ಳೆಯ ಒಂದು ಆರೋಗ್ಯವನ್ನು, ಒಳ್ಳೆಯ ಒಂದು ಆಹಾರವನ್ನು ಜಗತ್ತಿನ ಜನರಿಗೆ, ಬರೀ ನಮಗೆ ಮಾತ್ರ ಅಲ್ಲ, ಹತ್ತಾರು ದೇಶಗಳಲ್ಲಿ ಯಾರ್ಯಾರು ಈ ರೀತಿ ದುರ್ಬಲರಿದ್ದಾರೆ, ಅವರ ಸಿನಿಮಾ ನೋಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ ನಮಗೆ, ನಡಿಲಿಕ್ಕೆ ಆಗುದಿಲ್ಲ ಅವನಿಗೆ, ಅಂಥವನಿಗೆ ಆರೋಗ್ಯ ಕೊಡುವುದು ಹೇಗೆ? ಅನೇಕ ಜನ ಹಾರ್ಟ್ ಪೇಷಂಟ್ಸ್ ಇದ್ದಾರೆ, ಕಷ್ಟ ಇವತ್ತಿನ ದಿನದಲ್ಲಿ, ಲಕ್ಷಾಂತರ ಖರ್ಚು ಮಾಡಬೇಕು. ಅಂಥವರಿಗೆ ಫ್ರೀ ಹಾರ್ಟ್ ಆಪರೇಷನ್ ಮಾಡುವಂಥದ್ದು ಮಾಡಿದ್ದಾರೆ. ನನಗೆ ಇನ್ನೂ ಒಂದು ಭಯಂಕರ ಆಶ್ಚರ್ಯ ಆಗಿರುವಂಥ ಸಂಗತಿ, ಒಂದು ಫ್ರೀ ಮೆಡಿಕಲ್ ಕಾಲೇಜ್, ಮೆಡಿಕಲ್ ವ್ಯವಸ್ಥೆ ಮಾಡುವಂಥ ತುಂಬ ಜನ ಇದ್ದಾರೆ. ನನಗೆ ಅನ್ಸುತ್ತೆ ಜಗತ್ತಿನಲ್ಲಿ ಇರ್ಲಿಕ್ಕಿಲ್ಲ, ದೇಶದಲ್ಲಿ ಖಂಡಿತ ಇರ್ಲಿಕ್ಕಿಲ್ಲ. ಒಂದು ಫ್ರೀ ಮೆಡಿಕಲ್ ಕಾಲೇಜನ್ನು ಅವರು ಮಾಡಿದ್ದಾರೆ. ಅಂದರೆ ಸರ್ವಸಾಮಾನ್ಯರು ಬರಲಿ ಅಂತ. ಇಲ್ಲಿದ್ದಂಥ ನಮ್ಮೊಬ್ಬರು ಮಿತ್ರರ ಮಗನು ಕೂಡ ಆ ಸಂಸ್ಥೆಗೆ ಸೇರಿದ್ದಾನೆ. ಒಂದ್ಸತಿ ನಿಮ್ಮನ್ನು ಭೇಟಿ ಆಗ್ಬೋದು, ಗೊತ್ತಿಲ್ಲ. ಆ ರೀತಿಯ ಒಂದು ಶಿಕ್ಷಣ ಸಂಸ್ಥೆಯನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಸಂತೋಷ ನಮಗೆ, ಗರ್ವ ನಮಗೆ. ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರೋದು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಂದಿದ್ದರು ಆ ಕಾರ್ಯಕ್ರಮಕ್ಕೆ. ಅಂಥ ಒಂದು ಉತ್ಕೃಷ್ಟ ಕಾರ್ಯಕ್ರಮ ಮಾಡ್ತಾ ಜನರ ಸೇವೆ ಮಾಡ್ತಾ ಇರುವಂಥ ಸದ್ಗುರು ಅವರನ್ನೇ ಕರಿಬೇಕು ಅಂತ ಯೋಚನೆ ಮಾಡಿ ಅವರನ್ನು ಕರೆದೆವು. ನಮಗೆಲ್ಲ ಗೊತ್ತಿದೆ, ಬಿಡುವಿಲ್ಲದ ಕಾರ್ಯಕ್ರಮ. ಬಿಡುವಿಲ್ಲದ ಕಾರ್ಯಕ್ರಮ ಅಂದರೆ ದೇಶದ ಬೇರೆ ಬೇರೆ ದೇಶದ ಭಾಗಗಳಿಗೆ ಮತ್ತು ವಿದೇಶಿಗಳಿಗೆ ಅವರು ಪ್ರವಾಸ ಮಾಡ್ತಾನೆ ಇರಬೇಕು ಅಂತ ಪ್ರವಾಸ ಅನ್ನೋದಿಲ್ಲ. ಪ್ರಾರಂಭದಲ್ಲಿ ಕೇಳಿದೆವು, ನೀವು 29ಕ್ಕೆ 28ಕ್ಕೆ 29ಕ್ಕೆ ಏನಾದ್ರು ಬರ್ಬೋದಾ ಅಂತ. ಆವಾಗ ಅವರು ಫಿಜಿಯಲ್ಲಿ ಯಾವುದೋ ಒಂದು ದೇಶದಲ್ಲಿ ಪ್ರವಾಸ ಮಾಡ್ತಾಯಿದ್ರು. ಕೊನೆಗೆ ಅವರು 12ನೇ ತಾರೀಕು ನಾನು ಭಾರತಕ್ಕೆ ಬರ್ತಾ ಇದ್ದೇನೆ, ಕೊಡೈಕೆನಾಲ್ನಲ್ಲಿರ್ತೇನೆ ಅಂತ ಹೇಳಿದರು. ಹಾಗೆ 12ನೇ ತಾರೀಕನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ನಾವು. ಹೀಗೆ ಒಬ್ಬ ಸಮಾಜಮುಖಿಯಾಗಿ, ರಾಷ್ಟ್ರ ದೃಷ್ಟಿಯಿಂದ ಸಂಸ್ಕಾರಮುಖಿಯಾಗಿ ಕೆಲಸ ಮಾಡ್ತಾ ಇರುವಂಥ ಸದ್ಗುರು ಮಧುಸೂದನ್ ಸಾಯಿಯವರು ಇವತ್ತು ಕಟ್ಟಡದ ಲೋಕಾರ್ಪಣೆ ಮಾಡಿದ್ದಾರೆ. ಮಕ್ಕಳಿಗೆ ಮೊದಲ ಪಾಠವನ್ನು ಹೇಳಿಕೊಟ್ಟಿದ್ದಾರೆ. ಅದೊಂದು ಭಾರಿ ಅವಶ್ಯಕವಾದಂಥ ಸಂಗತಿ ಅದು. ಅಂಥವರು ಬಂದಿರುವಂಥದ್ದು ನನಗೆ ಅನಿಸಿದೆ ಅವರ ಪಾದಸ್ಪರ್ಶ ನಮ್ಮ ಸಂಸ್ಥೆಗೆ ಆಗಿದೆ. ನಾವು ಅದರ ಜೊತೆಯಲ್ಲಿ ಯೋಚನೆ ಮಾಡಿದ್ವು, ನಮಗೆ ಪ್ರೇರಣೆ ಕೊಟ್ಟಂಥ ರಾಮನ ಕ್ಷೇತ್ರಕ್ಕೂ ಅವರು ಬರಬೇಕು ಅಂತ. ಯೋಗ ಯೋಗ ರಾಮನ ಕ್ಷೇತ್ರಕ್ಕೆ ಬಂದರು. ರಾಮ, ಹನುಮಂತ, ವಿದ್ಯಾಗಣಪತಿ ಅವರಿಗೂ ಆರತಿ ಎತ್ತಿ ನಮಗೆಲ್ಲರಿಗೂ ಆಶೀರ್ವಾದ ಕೊಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅಂಥವರನ್ನು ನಾನು ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಎಲ್ಲ ಅವರ ಶಿಷ್ಯರ ಪರವಾಗಿ, ಅಭಿಮಾನಿಗಳ ಪರವಾಗಿ ಅವರಿಗೆ ಹಾರ್ದಿಕವಾದಂಥ ಹೃದಯ ಸ್ಪರ್ಶಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕಳೆದ 52 ವರ್ಷಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಾಮಾನ್ಯ ನೆರಳು ಪಕ್ಕ ಕಾಣುವುದಿಲ್ಲ ಯಾರಿಗೂ, ಅವನನ್ನು ಕಾಣ್ತಾನೆ, ನೆರಳು ಕಾಣುವುದಿಲ್ಲ. ಆ ರೀತಿಯಲ್ಲಿ ಎಲೆಮರೆಯ ಕಾಯಿಯ ರೀತಿಯಲ್ಲಿ ಸಿಕ್ಕಾಪಟ್ಟೆ ಬುದ್ಧಿವಂತ, ಹೊಸ ಹೊಸ ಕಲ್ಪನೆಗಳನ್ನು ಮಾಡುವಂಥವ್ರು ಅವರು. ನರಸಿಂಹ ಯಾವಾಗಲೂ ಹಾಗೆ ತಾನೆ, ಅವನ ಅದ್ಭುತವಾದಂಥ ಒಂದು ಶಕ್ತಿ ಇರ್ತದೆ, ಅದು ದೈವಿ ಶಕ್ತಿನೂ ಹೌದು ಅಂತ ನರಸಿಂಹಮೂರ್ತಿಯವರು ಇವರು ಹೇಗೆ, ಸದ್ಗುರು ಹೇಗೆ 24x7 ಅಂತ ಕೆಲಸ ಮಾಡ್ತಾರೆ, ಅದೇ ರೀತಿ ನರಸಿಂಹಮೂರ್ತಿಯವರು ಕೂಡ ಕೆಲಸ ಮಾಡ್ತಾ ಬಂದು ಸದ್ಗುರುರವರಿಗೆ ಮತ್ತು ಆ ಸಂಸ್ಥೆಗೆ ಆಗಾಗ ಬೇಕಾದಂಥ ಎಲ್ಲ ಮಾರ್ಗದರ್ಶನವನ್ನು ಮಾಡ್ತಾ ಇರುವಂಥವ್ರು. ಸಂತೋಷ ಅವರು ನಮ್ಮ ಕಾರ್ಯಕ್ರಮಕ್ಕೆ ಹಿಂದೊಂದು ಸತಿ ನಮ್ಮ ಕ್ರೀಡೋತ್ಸವಕ್ಕೆ ಬಂದಿದ್ದರು. ಅವರನ್ನು ನಾನು ಕೇಳ್ಕೊಂಡೆ ನೀವು ಇರಬೇಕು ಅಂತ. ಅವರ ಕಾರ್ಯದ ಮಧ್ಯದಲ್ಲಿ ಕೂಡ ಅವರು ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ, ಊರವರೆಲ್ಲರ ಪರವಾಗಿ ಹಾರ್ದಿಕವಾದಂಥ ಹೃದಯ ತುಂಬಿದ ಒಂದು ಸ್ವಾಗತವನ್ನು ಬಯಸ್ತೇನೆ.
ಇದೀಗ ಇವರಿಗೆ ಗೋಪಾಲ್ ಶೆಣೈ ಆಡಳಿತ ಮಂಡಳಿಯ ಸದಸ್ಯರು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆ ಒಂದು ಬಿಟ್ಟೋದೆ ನಾನು. ಮಧುಸೂದನ್ ಸಾದೇವರ ಪರಿಚಯ ಹೇಳಬೇಕಾದ್ರೆ ಶ್ರೀ ಸತ್ಯಸಾಯಿ ಮಾನವ ಅಭ್ಯುದಯ ವಿಶ್ವವಿದ್ಯಾಲಯ ಕಲಬುರಗಿ ಅಂತ ಇದರಲ್ಲಿ ಬರೆದಿದೆ. ನನಗೆ ಕಲಬುರಗಿ ಅಷ್ಟು ಸಣ್ಣದು ಯಾಕೆ ಅಂತ ಯೋಚನೆ ಮಾಡಿದ್ದು. ಮಾನವ ಅಭ್ಯುದಯದ ಕಾರ್ಯ ಇಡೀ ವಿಶ್ವದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಅಷ್ಟಕ್ಕೆ ಸಣ್ಣದಕ್ಕೆ ಇದನ್ನು ಹೇಳೋದಿಲ್ಲ ಅಂತ ಯೋಚನೆ ಮಾಡಿದೆ. ಅವರು ಕುಲಾಧಿಪತಿಗಳು, ಇಡೀ ವಿಶ್ವಕ್ಕೆ ಕುಲಾಧಿಪತಿಗಳು. ಯಾರ್ಯಾರು ಕಲಿಬೇಕು ಅಂತ ಯೋಚನೆ ಮಾಡ್ತಾರೆ, ಯಾರ್ಯಾರು ಬದುಕಬೇಕು ಅಂತ ಯೋಚನೆ ಮಾಡ್ತಾರೆ, ಒಳ್ಳೆ ಆರೋಗ್ಯದಲ್ಲಿ ಇರಬೇಕು ಅಂತ ಯೋಚನೆ ಮಾಡ್ತಾರೆ ಅಂತ ಎಲ್ಲ ಕಾರ್ಯಕ್ಕೂ ಕೂಡ ಅವರು ಕುಲಾಧಿಪತಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಎರಡು ಜನ ಸಾಧಕರನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ಪರಿಚಯ ಮಾಡಿಕೊಡ್ಬೇಕು, ಗೌರವಿಸಬೇಕು ಅಂತ ಯೋಚನೆ ಮಾಡ್ತಾರೆ. ಒಬ್ಬರು ಅಶೋಕ್ ಖೇಣಿಯವರು. ನಿನ್ನೆವರೆಗೆ ಇವತ್ತಿನವರೆಗೆ ಎಲ್ಲ ತಯಾರಿ ನಡೆದಿತ್ತು. ಆದರೆ ನಿನ್ನೆ ಅವರ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಕುಸಿತ ಆದ ಕಾರಣ ಅವರಿಗೆ ಡಾಕ್ಟ್ರು ವಿಶ್ರಾಂತಿ ಪಡೀಲೇಬೇಕು, ನಾನು ಬರಲ್ಲ ಬರಲ್ಲ ಅಂತ ಕೇಳಿದ್ರು. ನಾನು ಹೇಳಿದೆ, ಆ ಡಾಕ್ಟ್ರ್ ಏನು ಹೇಳ್ತಾರೆ ಅದರ ಆಧಾರದ ಮೇಲೆ ನೀವು ನಿರ್ಣಯ ತಗೊಳ್ಳಿ ಅಂತ. ಹಾಗೆ ಇವತ್ತು ಬರ್ಲಿಕ್ಕೆ ಆಗಲಿಲ್ಲ, ಮುಂದೊಂದು ಸತಿ ಬರ್ತೇನೆ ಅಂತ ಹೇಳಿ ಹಿಂದೊಂದು ಸತಿ ಬಂದಿದ್ದರು ಅವರು. ಅದರ ಜೊತೆಯಲ್ಲಿ ಶ್ರೀಯುತ ಶಶಿಧರ್ ಶೆಟ್ಟಿ ಅವರು. ಶಶಿಧರ್ ಶೆಟ್ಟಿಯನ್ನು ನಾನು ಯಾಕೆ ಪರಿಚಯ ಮಾಡಿಕೊಳ್ಳೋದು ಅಂತ ಕೇಳಿದರೆ, ಇಲ್ಲಿ ಗುರುವಾಯನಕೆರೆಯಲ್ಲಿ ಅವರು ಹುಟ್ಟಿದಂಥವ್ರು, ಬೆಳೆದಂಥವ್ರು, ಬಡತನದಲ್ಲಿ ಬೆಳೆದಂಥವ್ರು. ಇಲ್ಲಿ ತುಂಬ ಜನ ಬಡತನದಲ್ಲಿ ಬೆಳೆದಂಥವ್ರು ಬದುಕಿಗೋಸ್ಕರ ಮುಂಬೈಗೆ ಹೋಗ್ತಾರೆ. ಹಾಗೆ ಇವರು ಮುಂಬೈಗೆ ಹೋಗಿದ್ರು. ಆದರೆ ಅನೇಕರು ಯಶಸ್ವಿ ಆದಾಗ ಇವರು ಯಶಸ್ವಿ ಆಗಲಿಲ್ಲ, ವಾಪಸ್ ಬಂದರು. ವಾಪಸ್ ಬಂದ ಮೇಲೆ ನಿರಾಸೆ ಪಡಲಿಲ್ಲ. ಅದರ ಬದಲು ಇನ್ನೇನು ನಾನು ಮಾಡಬಹುದು ಅಂತ ಮತ್ತೆ ಯೋಚನೆ ಮಾಡಿ ಮತ್ತೆ ಅವರು ಹಾರಿಟ್ಟಿದ್ದು ಬರೋಡಕ್ಕೆ. ಅವ್ರು ಕೇಳಿಬಿಟ್ಟು ತುಳುವಿನಲ್ಲಿ ಬರೋಡ ಬರೋಡ ಅಂತ ಕೇಳಿದರೆ ಬರಬೇಕಾ ಬರಬೇಕಾ ಅಂತ. ಹಾಗೆ ಇವರು ಬರೋಡಕ್ಕೆ ಹಾರಿದರು. ಬರೋಡದಲ್ಲಿ ಯಶಸ್ವಿಯಲ್ಲಿ ಯಶಸ್ವಿ, ಎಲ್ಲರಿಗೆ ಆಹಾರ ಕೊಡುವಂಥ ಒಂದು ಕೆಲಸ, ಕ್ಯಾಟ್ರಿಂಗ್ ಒಂದು ಉದ್ಯಮ ಪ್ರಾರಂಭ ಮಾಡಿದರು. ಇವತ್ತದು ಪಾರ್ಲಿಮೆಂಟಿನವರೆಗೂ ಅಲ್ಲಿದ್ದಂಥ ಜನರಿಗೂ ಆಹಾರವನ್ನು ಒದಗಿಸುವ ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಸಾವಿರಾರು ಜನ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರ ಬದುಕು ಚೆನ್ನಾಗಾಗಿದೆ. ಆದರೆ ಚೆನ್ನಾಗಾಗಿದ್ದಂಥ ಬದುಕನ್ನು ಹಾಗೆ ಇಟ್ಕೊಳ್ಬೇಕು ಅಂತ ಯೋಚನೆ ಮಾಡಲಿಲ್ಲ. ಇವತ್ತು ಯಾರೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇಳಲಿ, ಅಲ್ಲಿ ಅವರ ಸಾಮಾಜಿಕ ಬದುಕಿಗೆ, ಸಾಂಸ್ಕೃತಿಕ ಬದುಕಿಗೆ, ಶೈಕ್ಷಣಿಕ ಬದುಕಿಗೆ, ಧಾರ್ಮಿಕ ಬದುಕಿಗೆ ಅವರು ಇಲ್ಲ ಅಂತ ಹೇಳಲೇ ಇಲ್ಲ.
ಅದಕ್ಕೋಸ್ಕರ ಯಾರು ಬಂದರೂ ಕೂಡ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ ಅಂತ. ಎರಡನೇದ್ದು, ಏನಾದರೂ ಒಂದು ನಮ್ಮ ಲೋಪದೋಷಗಳು ಸಮಾಜದಲ್ಲಿದ್ದರೆ ಅದನ್ನು ಬಲವಾಗಿ ಟೀಕೆ ಮಾಡುವಂಥ, ತಪ್ಪುಗಳನ್ನು ಸರಿ ಮಾಡುವಂಥ ಧೈರ್ಯ ಇದ್ದಂಥ ಒಬ್ಬ ವ್ಯಕ್ತಿ ಅಂತ. ಅದಕ್ಕೋಸ್ಕರ ಈ ಸಮಾಜಕ್ಕೋಸ್ಕರ ಬದುಕ್ತಾ ಇರುವಂಥ ಒಬ್ಬ ಸಾಧಕ ಯಾರಿದ್ದಾನೆ, ನಮ್ಮ ಮಕ್ಕಳೆದುರು ನಾವು ತೋರಿಸ್ಬೇಕಾದದು ಅಂತ ನಾನು ಅಂದ್ಕೊಳ್ತೇನೆ. ಬದುಕು ಹೇಗೆ ಇರಬೇಕು, ಬದುಕಿನಲ್ಲಿ ಏರಿಳಿತ ಹಾಗೆ ಇರ್ತದೆ, ಆದರೆ ಇಳಿತವನ್ನು ಯೋಚನೆ ಮಾಡಿದರೆ ಮತ್ತೆ ಎತ್ತರಕ್ಕೆ ಏರುವುದು ಹೇಗೆ ಅಂತ ಮಕ್ಕಳು ಯೋಚನೆ ಮಾಡಬೇಕು. ಆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಂಥ, ಕೆಲಸ ಮಾಡ್ತಾ ಇರುವಂಥ ಶಶಿಧರ್ ಶೆಟ್ಟಿ ಬರೋಡ ಅವರನ್ನು ಸ್ವಾಮೀಜಿಯವರು ಗೌರವಿಸಬೇಕು ಅಂತ ಅವರನ್ನು ವಿನಂತಿ ಮಾಡ್ತಾ ಇದ್ದಾರೆ. ವೇದಿಕೆ ಎದುರಿನಲ್ಲಿ ತುಂಬ ಜನ ಸ್ವಾಮೀಜಿಯವರ ಶಿಷ್ಯರು ಬಂದಿದ್ದೀರಾ. ಎಲ್ಲರೂ ಕೂಡ ಸಜ್ಜನಿಕೆಯನ್ನು ಕಲಿಬೇಕು ಅಂತ ಸತ್ಯಸಾಯಿ ಆ ಕೂಟವನ್ನು ಸೇರಿಕೊಂಡದ್ದು ಅಂತ ಯೋಚನೆ ಮಾಡ್ತೇನೆ ನಾನು. ನಿಮ್ಮ ಭಜನೆ ಇರ್ಬೋದು, ನಿಮ್ಮ ಜೀವನದ ವಿಧಾನ ಇರ್ಬೋದು, ಅದೆಲ್ಲವೂ ಇನ್ನೊಬ್ಬರಿಗೆ ಪ್ರೇರಣೆ, ಮತ್ತೊಬ್ಬರಿಗೆ ಪ್ರೇರಣೆ. ಇಲ್ಲಿ ಅನೇಕ ಕಡೆಯಿಂದ ಬಂದಿದ್ದೀರಾ ನೀವೆಲ್ಲರೂ. ನಮ್ಮೊಂದು ಪುಟ್ಟ ಊರಿಗೆ, ಒಂದು ಪುಟ್ಟ ಶಾಲೆಯ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಅದಕ್ಕೋಸ್ಕರ ಅಂತ ಎಲ್ಲ ಶಿಷ್ಯ ವೃಂದದವರಿಗೆ ಕೂಡ ನನ್ನ ಆತ್ಮೀಯವಾದಂಥ ಸ್ವಾಗತ. ಉಳಿದಂಥ ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿರುವಂಥ ಬಂಧುಗಳಿದ್ದೀರಾ. ಇವತ್ತು ನಿನ್ನೆ ರಾತ್ರಿಯಿಂದ ಸುರಿದಂಥ ದೊಡ್ಡ ಮಳೆಯ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲೆಯ ಎಲ್ಲ ಶಾಲೆಗಳಿಗೆ ರಜೆ ಕೊಟ್ಟಿದ್ರು. ನಮ್ಮ ಶಾಲೆಗೂ ರಜೆ. ಆ ರಜೆಯಲ್ಲಿ ಒಂದು ಮಜಾ ಯಾವುದಿರಬೇಕು, ಅದು ಧಾರ್ಮಿಕ ಚಿಂತನೆಯ ಮಜಾ ಇರಬೇಕು. ಅದಕ್ಕೋಸ್ಕರ ಮಕ್ಕಳು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಆ ಮಳೆಯ ಮಧ್ಯದಲ್ಲಿ ನೀವು ಬಂದಿದ್ದೀರಾ. ನಿಮಗೂ ಸ್ವಾಮೀಜಿಯವರ ಆಶೀರ್ವಾದ ಸಿಗಲಿಕ್ಕಿದೆ. ಅದಕ್ಕೋಸ್ಕರ ಬಂದಂಥ ಎಲ್ಲರನ್ನು ಕೂಡ ಮತ್ತೊಮ್ಮೆ ಮಗದೊಮ್ಮೆ ರಾಮನ ನೆನಪಿನಲ್ಲಿ, ಸಮಾಜದ ನೆನಪಿನಲ್ಲಿ, ಹಿಂದೂ ಧರ್ಮ ಸಂಸ್ಕೃತಿ ಮೌಲ್ಯಗಳ ನೆನಪಿನಲ್ಲಿ ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತ ಮಾಡಿದ್ರೆ ಮಾತ್ರ ಮುಗಿಸ್ತೇನೆ. ಒಂದೇ ಮಾತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.